ಎಲ್ಲ ಕಷ್ಟ ಬಗೆಹರ್ಸಪ್ಪ, ಆರೋಗ್ಯ ಕಾಪಾಡ್ಲಪ್ಪ, ಎಲ್ಲ ಕಾರ್ಯಕ್ಕೆ ಶುಭ ಆಗಲಪ್ಪ. ಇವತ್ತು ಒಳ್ಳೆ ಆದಾಯ ಅಲ್ಲಪ್ಪ, ಹತ್ತ
ನೋಡ್ರಿ, ಹೂ ತೊಗೊಂಡಿವಿ ಮಹಾಬಲೇಶ್ವರ ಸ್ವಾಮಿಗೆ. ಇಲ್ಲ ಸ್ವಲ್ಪ ಮಾರ್ಕೆಟ್ನಾಗ ಸಂತಿ ಮಾಡ್ಕೊಂಡಿರಿ. ಇಲ್ಲಿ ಏನೇನು ಸಂತಿ ಮಾಡ್ಕೊಂಡಿವಿ ಅಂದ್ರೆ, ಏನೇನು ಸಂತಿ ಮಾಡಿದ್ಮಿ?
ನೋಡ್ರಿ, ಒಂದ್ ಸರ, ಅಕ್ಕಿ ಒಂದ್ ನಾಲ್ಕು ಸರ ತಗೊಂಡಾಳ.
ಸರ, ಚಿಪ್ಸ, ಮತ್ತು ನಮ್ಮ ತಮ್ಮನ ಮಗ ಇವತ್ತು ಮಲ್ಲಿಕಾರ್ಜುನ ಅವ್ರ ಮಗಳಿಗೆ ಏನೈತಿ ಚಿನ್ನಿ ಹತ್ರ, ಅವಳಿಗೆ ಏನೈತಿ ಸರ ತೊಗೊಂಡಾರು ಹುಡುಗಿಗೆ, ಸಣ್ಣ ಹುಡುಗಿಗೆ. ಮತ್ತು ಬನಾನಾ ಚಿಪ್ಸ್ ತೊಗೊಂಡಿವಿ, ಬಾಳಿಗೆ ಚಿಪ್ಸ, ಸೋಬಾರಿ ಚಿಪ್ಸ್ ತೊಗೊಂಡಿವಿ.
ಏ ಅಜ್ಜಿ, ಓ ಅಜ್ಜಿ,
ಮತ್ತು ನಮ್ಮ ಅವ್ಗ ಏನೈತಿ ಸರ ತೊಗೊಂಡ, ಸರ ತೋರಿಸ್ತಾಳ ನಮ್ಮ. ಏ ಸರ ತೋರಿಸಿ, ಸರ ಸರ ನೋಡ್ರಿ,
ಹಾಕೊಂಡ ಬಿಟ್ಟೇನಿ.
ಹಾಕೊಂಡು ಬಿಟ್ಟಲ್ಲ ಅಜ್ಜಿ ಸರ. ಮಸಾಲೆ ಅಂಗಡಿ ಸಿಕ್ಕಾಪಟ್ಟೆ ಮಸಾಲೆ ಮಸಾಲೆ ಈ ಕಡೆ ಭಾಳ ಬೆಲೆ ತರ ಕಾಣಿಸ್ತೈತಿ ಮಸಾಲೆ. ಆದ್ರೆ ಅಡಿಕೆ ಮಾತ್ರ ಸಿಗೋತಿಲ್ಲ. ನಮ್ಮ ಅಜ್ಜಾಗ ಅಡಿಕೆ ಬೇಕಾಯ್ತ್ರೆ, ಅಡಿಕೆ ಮಾತ್ರ ಸಿಗೋತಿಲ್ಲ. ಎಲ್ಲಿ ಹಿಡ್ಕೊಂಡು ಜಮ್ಕಡ್ಯಾಗ ಅಡಿಕೆ ಬರಸಪ್ಪ ತೊಗೊಂಬರ್ಬೇಕಾಯ್ತು ಅಜ್ಜ, ಅಡಿಕೆ ಬರಸಪ್ಪ ತರಲಿಲ್ರಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ ಗೋಕರ್ಣ ಅದೀವಿ. Day 2 Jamkhandi to Kukke Subrahmanya tour day 2. ಇನ್ನೂ ಸ್ನಾನ ಆಗಿಲ್ಲ, ಇನ್ನೇ ಜಸ್ಟ್ ಎದ್ದಿ. ಉದಯ ನೋಡ್ರಿ ಹೆಂಗೆ ಮಕ್ಕೊಂಡಾನು. ಇನ್ನ ಮುಖ ಕೂಡ ತಕ್ಕೊಂಡಿಲ್ಲ. ಈಗ ಹೋಗಿ ಏನೈತಿ ಮುಖ ತಕ್ಕೊಂಡು ಬ್ರಷ್ ಮಾಡಿ ಬೀಚ್ ಹೋಗ್ತೀರಿ. ದೇವಸ್ಥಾನ ಮುಂದೆ ಏನೈತಿ ಬೀಚ್ ಐತ್ರಲ್ಲ, ಅಲ್ಲಿ ಬೀಚ್ಗೆ ಹೋಗಿ ಎಂಜಾಯ್ ಮಸ್ತಿ ಮಾಡ್ತೀರಿ, ಮೋಜು ಮಸ್ತಿ ಮಾಡ್ತೀವಿ. ಆಮೇಲೆ ಬಂದು ಸ್ನಾನ ಮಾಡಿ ಮಹಾಬಲೇಶ್ವರ ದರ್ಶನ ಮಾಡಿ ಮುಂದಿನ ಪ್ರಯಾಣ ಮಾಡ್ತೀವಿ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ಈಗ ಮುಂದೇನೈತಿ ಇದಕ್ಕೂ ಬೀಚ್ ಹೋಗೋಣಂತ. ಈಗ ಸ್ನೇಹಿತರೆ ಫ್ರೆಶ್ ಅಪ್ ಆಗಿ ತಯಾರಾಗಿ ಈಗ ಬೀಚ್ ಕಡೆ ಹೋಗಕ್ಕೆ ನೋಡ್ರಿ. ಸ್ನಾನ ಏನೈತಿ ಆಮೇಲೆ ಮಾಡ್ತೀವಿ. ಈಗ ನೆಕ್ಸ್ಟ್ ಏನೈತಿ ಬೀಚ್ ಕಡೆ ಹೋಗೋಣಂತ. ಹೆಂಗೈತಿ ನೋಡ್ರಿ ಕ್ಲೈಮೇಟ್ ತಂಪೈತಿ. ಬೆಳಗಿನ ಜಾವ 6 ಗಂಟೆಗೆ ಐತ್ರಿ ಟೈಮಿಗೆ. ಅಜ್ಜ ನೋಡ್ರಿ ಇಲ್ಲಿ ಹೆಂಗೆ ತಿರುಗಾಡತ್ತಾರು ಮುಂಜಾನೆ ಎದ್ದ ತಕ್ಷಣ. ಚಾ ಸಿಗ್ತಾನ.
ಮತ್ತು ರಾತ್ರಿ ಒಂದು TT ಬಂದೈತಿ ಬಂದೈತಿ.
ಹಾಂ, ಅಲ್ಲೇ ಐತಲ್ಲ ಚಿಟಿ.
ಹೋತು ಇನ್ನೊಂದು ಬಂದೈತಿ, ಎರಡು ಬಂದ ಮತ್ತೆ.
ಹೌದನ? ಹ್ಞೂ.
CC ಕ್ಯಾಮ್ರಾಗೆ ಲೈಟ್ ಒಂದು.
ಹೌದು.
ಬರ್ಲಿ ಈ ಕಡೆ, ಆ ಕಡೆ ತಗೋ, ಆ ಕಡೆ. ಬರ್ಲಿ.
ಸ್ನೇಹಿತರೆ, ಈ ಬೀಚ್ ಹೋಗೋಣ ಬರ್ರಿ, ಬೀಚ್ ನೋಡೋಣತ್ತ.
ಬಿಡಿ ಬಿಡಿ, ಹೆಂಗ ಹೋಗ್ರಿ.
ಸ್ನೇಹಿತರೆ, ಇವಾಗ ಬೀಚ್ ಕಡೆ ಬಂದೀವ್ರಿ. ಈಗ ಪಾರ್ಕಿಂಗ್ ಐತ್ರಲ್ಲ, ಪಾರ್ಕಿಂಗ್ ಕಡೆ ಬಂದೀವತ್ತ. ಇಲ್ಲಿ ಸ್ವಲ್ಪ ಚಹಾ ಕುಡ್ದಂತಿ, ಟೀ ಕುಡಿದು ಬೀಚ್ ಒಳಗೆ ಮೋಜು ಮಸ್ತಿ ಎಂಜಾಯ್ ಮಾಡೋದು. ನೋಡ್ರಿ, ಬೀಚ್ ತೋರಿಸ್ತೀನತ್ತ. ಈಗೇನೈತೆ, ಅಲ್ಲಿ ಹೋಗಿ ಚಹಾ ಕುಡೀನ್ರಿ. ಚಹಾ ಕುಡ್ದಂತಿ ಬೀಚ್ನಾಗ ಆಟ ಆಡೋಣ್ರಿ ಒಳಗೆ ಹೋಗಲಿ.
ನಾ ಚಾ ಕುಡಿಯಂಗಿಲ್ರಿ.
ಚಹಾ ಕುಡಿಯಲ್ರಿ ಇವ. ಅಲ್ಲಿ ಚಹಾ ಕುಡ್ದಂತಿ ಬೀಚಿನ ಆಟ ಆಡೋಣತ್ತ.
ಯಾವ್ದೋ ಬಸ್ ಸ್ಟ್ಯಾಂಡ್ ಇಲ್ಲಿ ಸಕ್ರೆ ಇರಲ್ಲ.
ಸಾಕು. ಅಲ್ಲಿ ನೋಡ್ರಿ, ಚಹಾ ಕುಡಿಯತ್ತಾರ ಅಜ್ಜ ಅಜ್ಜಿ.
ನಮ್ಗೆ ಸಕ್ರೆ ಬೇಕು.
ಸ್ನೇಹಿತರೆ,
ಈ ಬೀಚಿಗೆ ಹೋಗಿ ಜಿಗಿದಾಡೋದು.
ಬೀಚ್ ಹೋಗಿ ಜಿಗ್ದಾಡಿದ್ರಿ ಹೋಗಿ ಮಸ್ತಿ ಮಸ್ತಿ ಮಾಡು, ಮೋಜು ಮಸ್ತಿ. ಇಲ್ಲಿಂದ ಬೀಚ್ ಯಾವ ರೀತಿ ಕಾಣಿಸ್ತೈತಿ ನೋಡ್ರಿ. ಪಾರ್ಕಿಂಗ್ ಇದ್ರೊಳಗ
ಕಾಯಿ ಇಟ್ನಲ್ಲಿ ಕಾಯಿ ಕಾಯಿ ಕಾಯಿ.
ನೋಡ್ರಿ, ಒಳಗೆ ತೋರಿಸ್ತೀನಿ ನೋಡ್ರಿ. ದೂರಿಂದ ಎಷ್ಟು ಚಂದ ಕಾಣಿಸ್ತೈತಿ.
ಯಾವ ಬೀಚ್ ಇದೆ? ಬೀಚ್.
ಗೋಕರ್ಣ ಬೀಚ್ ಇದು. ಸ್ನೇಹಿತರೆ, ಇವಾಗ ಗೋಕರ್ಣ ಮೇನ್ ಬೀಚಿಗೆ ಬಂದಿವ್ರಿ. ಈಗ ನಾನು ನಿಮ್ಗೆ ತೋರಿಸ್ತೀನಿ ವ್ಯೂ ಯಾವ ರೀತಿ ಐತಿ ಗೋಕರ್ಣ ಬೀಚದ ವ್ಯೂ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ದೇವಸ್ಥಾನ ಇತ್ತಾರಲ್ಲ, ಮಹಾಬಲೇಶ್ವರ ದೇವಸ್ಥಾನ, ಮಹಾಬಲೇಶ್ವರ ದೇವಸ್ಥಾನದ ಹತ್ತಿರ ಏನೈತಿ, ಈ ಕಡೆ ಗೋಕರ್ಣ ಮೇನ್ ಬೀಚ್ ಐತಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ವ್ಯೂ ಈಗ. ನೋಡ್ರಿ ಎಷ್ಟು ಚಂದ ಐತಿ.
ಈಗ ಅಲ್ಲಿ ಹೋಗೋಣ, ಆಟ ಆಟ ಆಡೋಣ ಅಲ್ಲಿ ಹೋಗಿ. ಅದು ಜನ ಅದಾರ ನೋಡಿ ಮಂದಿಲ್ಲ. ಇಲ್ಲಿ ನೋಡ್ರಿ, ಇಬ್ಬರು ಅಜ್ಜಿಗಳು, ಒಬ್ಬರು ಅಜ್ಜ ಅಜ್ಜಿಗಳು ಬರಕತ್ತಾರ ಈಗ.
ಹಂಗ್ ಮಾಡೋಣ, ಹಂಗ್ ಮಾಡ್ಬೇಡ, ಕುಂತನೆ ಮಾಡೋದಿಲ್ಲ ಯಾವಾಗ.
ಹುಂಚನ ಮಾಡಕ ಬಂದೈತಿ.
ಸ್ನೇಹಿತರೆ, ಬೀಚ್ ನೋಡ್ರಿ,
ನನ್ನ ಮುಖ ಐತದು, ನನ್ನ ಮುಖ ಐತ, ಮುಖ ಮುಖ ಹಚ್ಚಿಲ್ಲ.
ಗೋಕರ್ಣ ಮೇನ್ ಬೀಚ್.
ಅಟ್ಟೇನಿಲ್ಲ, ಹಳ್ಳಿ ಬರ್ತದೆ.
ಅಲ್ಲ, ಕೆಳಗೆ ಆ ಕಲ್ಲಂತ ತಗೋಬೇಕೈತಿ. ಗುಂಬ ಭಾಳ ಐತೆ, ಗುಮ್ಮ ಇಲ್ಲ ಭಾಳ
ಇಲ್ಲ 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 ಇಲ್ಲ.
ಹೆಚ್ಚೈತಿ ಇಲ್ಲಿ, ಹೆಚ್ಚೈತಿ ಇಲ್ಲಿ, ಹೆಚ್ಚೈತಿ ಕೆಳಗಿಲ್ಲಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಅಲ್ಲ ಹೋಗೋಣ.
ನೀರು ಫಾಸ್ಟ್ ಇಲ್ಲ.
ಹಾ.
ಅಲ್ಲಿ ಗುಮ್ಮ ಐತಿ ಜಾಸ್ತಿ ಅಲ್ಲಿ, ಇಲ್ಲಿ ಈ ಕಡೆ ಇದ್ದಂಗಿಲ್ಲ ಬಹುತೇಕ. ಏ ಬಾಳ ಸೊಗಾಸ್ ಬಾ, ಸೊಗಾಸ್ ಬಾ. ಹ್ಞೂ
ಇಲ್ಲ.
ಬಾತ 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 ಬಾತ.
ಬತ್ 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 ಬತ್.
ಹಂಗೆ ಆ ಕಡೆ ಹೋಗು, ಹಂಗ ಹೋಗಿಲ್ಲ.
ಆ ಕಡೆ ಭಾಳ ಇದ್ದಂಗಿಲ್ಲ ಗುಮ್ಮ ಆ ಕಡೆ. ಬತ್ ಬತ್ ಬತ್. ಸಕಾಲ ಮೇಜಿದೆ ಐತಿ.
ಆಚೆ ಬಾ ಆಚೆ ಬಾ.
ಆ ಅಜ್ಜಿ ಬರಾಕತ್ತಿ ಹೊಂಟ ಹಾಕಿ. ಇಲ್ಲಿ ಗುಮ್ ಇರ್ಬೇಕು ಕಾಲ್ ಜರಿತೈತಿ.
ಬಿಡು, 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 ಬಿಡು. ಏ, ಬಾಳ್ ಇದು ಆಕತ್ತ ಇಲ್ಲಿ.
ಬಾ ಈ ಕಡೆ ಬಾ, ಈ ಕಡೆ ಬಾ, ಬಾ ಸಕಾಸ ಬಾ, ಈ ಕಡೆ ಬಾ, ಬಿಸಿ ಸಕಾಸ ಬಾ, ಈ ಕಡೆ ಬಾ.
ಬ್ಯಾಡ ಬಿಡ್ಲೆ. ಅದು ಮಾವಿನ ಜಳ್ಕೊಂಡು ಹೋಗ್ತೈತಿ.
ಹ್ಞೂ. ಬೂಸ್ ಬೂಸ್ ನಾಗಪ್ಪ, ಬೂಸ್ ಬೂಸ್ ನಾಗಪ್ಪ.
ಎಲ್ಲಿ ಹೋಗಿ ನೀರು ಮಾಡಿ.
ಕುಂಡ್ರ ಕುಂಡ್ರ ಕುಂಡ್ರ.
ನೋಡಿ ಸ್ನೇಕ್.
ಏ ಬತ್ತ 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 ಬತ್ತ. ಹೇಳ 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 ಮ್ಯಾಗಿಲ್ಲ ಕೊಡು. ಕೆಳಗೆ ಇಳಿಸುತ್ತೆಲ್ಲ ಕೊಡಿ. ನೀ ಬರ್ಲಿ, ಪ್ರೆಷರ್ ಬರ್ಲಿ, ಪ್ರೆಷರ್. ಓಂ ನಮ ಶಿವಾಯ. ಬತ್ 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 ಇಚ್ಚನ ಬಚ್ಚಿನ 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 ಬತ್ ಅಟ್ಟ ಕೊಡು, ಅಟ್ಟ ಕೊಡು.
ಬಂದೆ.
ಬತ್ತ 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 ಬತ್ತ. ಅಲ್ಲಿ ಹೋಗೋಣ.
ಸ್ನೇಹಿತರೆ, ಇಲ್ಲಿ ನೋಡ್ರಿ ಗೋಕರ್ಣ ಮೇನ್ ಬೀಚ ಯಾವ ರೀತಿ ಐತಿ ನೋಡ್ರಿ.
ಉಪ್ಪದ ನೀರು.
ಮತ್ತು ಸಮುದ್ರ ನೀರು ಉಪ್ಪು ಇರೋದಿಲ್ಲ, ಸೂರ್ಯೋದಯ ಆಗೈತೆ ಕಣ್ರಿ. ಉದಯ ಫುಲ್ ಮಸ್ತಿ ಮಾಡತ್ತೇನೆ ಸ್ನೇಹಿತರೆ. ಬರ್ರಿ ಒಮ್ಮೆ ಗೋಕರ್ಣ ಬಂದ್ರೆ ಇಲ್ಲಿ ಮಹಾಬಲೇಶ್ವರ ಟೆಂಪಲ್ ಅಂತ ಬೀಚ್ ಐತಿ, ಬೀಚ್ ವಿಸಿಟ್ ಮಾಡ್ರಿ, ಚಂದ ಐತಿ. ಮತ್ತು ಇದ್ರಾಗ ಓಮ್ ಬೀಚ್ ಅದಾವು. ಬತ್ತ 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 ಏ ಉಪ್ಪದ ನೀರು ಮರ.
ಮಾಡೀನಿ ವಿಡಿಯೋ ಚಾಲು ಆಯ್ತಾ? ಹಾಂ, ಬರ್ರಿ ಸಾಕು.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಸ್ನೇಹಿತರೆ, ಬೀಚ್ದಾಗ ಐತಿ ಗೋಕರ್ಣ ಮೇನ್ ಬೀಚ್ದಾಗ ಮಜಾ ಮಾಡಿ ಮಸ್ತಿ ಮಾಡಿ ಅದ್ರ ವಿಡಿಯೋಗಳು ಹಾಕಿರ್ತೀವಿ, ಅದನ್ನ ವೀಕ್ಷಣೆ ಮಾಡಿರ್ತೀರ ಅನ್ಕೊಂಡಿರ್ತೀನಿ ಅಂತ. ನೆಕ್ಸ್ಟ್ ಇನ್ನ ನೋಡ್ರಿ, ಸ್ನಾನ ಮಾಡಿ ತಯಾರಿ. ಈಗ ಸಾಂಪ್ರದಾಯಿಕ ಉಡುಪಿನಿಂದ ಮಹಾಬಲೇಶ್ವರ ಇದಕ್ಕೆ ಹೋಗ್ತೀವಿ ಟೆಂಪಲ್ಕ. ಮಹಾಬಲೇಶ್ವರ ಟೆಂಪಲ್ಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಮುಂದಿನ ಪ್ರಯಾಣವನ್ನು ನಾವು ಬೆಳೆಸ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕಾರಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ಟಿಫಿನ್ ಮಾಡಕ್ ಬಂದೀವ್ರಿ. ಇಲ್ಲಿ ನೋಡಿ ತೋರಿಸ್ತೀನಂತ.
ಏನೇನು ತೊಗೊಂಡ್ರಿ? ಇಡ್ಲಿ ವಡ.
ಸ್ನೇಹಿತರೆ, ನಾಷ್ಟಾ ಮುಗೀತು ನಮ್ದು. ಈಗ ದರ್ಶನಕ್ಕೆ ಹೋಗೋದು.
ಸಾಂಪ್ರದಾಯಿಕ ಉಡುಪಿನಿಂದ ದರ್ಶನಕ್ಕೆ ಹೋಗ್ಬೇಕ್ರಿ. ಈಗ ತಯಾರಾಗಿವಿ, ಲುಂಗಿ ಸುತ್ಕೊಂಡು ನೋಡ್ರಿ. ಬರ್ರಿ ಒಳಗಡೆ ಮಹಾಬಲೇಶ್ವರ ಅಂತ ದರ್ಶನ ಮಾಡೋಣ ಅಂತ. ಒಳಗೆ ವಿಡಿಯೋ ಒಳಗೆ ಇದ್ದಾರೆ ತೋರಿಸ್ತೀನಿ. ವಿಶೇಷತೆ ವಿಡಿಯೋ ಒಳಗೆ ಇರೋದಿಲ್ಲ ಒಳಗಡೆ.
ನೋಡಿ ಸ್ನೇಹಿತರೆ,
ಆ ಕಡೆ ಡ್ರೆಸ್ಸಿಂಗ್ 20 ರೂಪಾಯಿ ಹೂವು ತಗೊಂಡು ದೇವ್ರ ದರ್ಶನ ಕೊಟ್ಟಿವಿ ಒಳಗಡೆ. ಇಲ್ಲಿ ತೋರಿಸ್ತಾರೆ, ಇಲ್ಲಿ ಹೂವು ಅದು ಐತಿ. ಚಿನ್ನ ನೋಡ್ರಿ, ಹೂವು ತೊಗೊಂಡಿವಿ ಮಹಾಬಲೇಶ್ವರ ಸ್ವಾಮಿಗೆ. ಒಳಗೆ ದೇವ್ರ ದರ್ಶನಕ್ಕೆ ಹೋಗ್ತೀರಿ ಈಗ. ಚಪ್ಪಲಿ ಇಲ್ಲಿ ಬಿಡೋದು ಸೈಡ್ ಈ ಕಡೆ. ಪಾದರಸಿ ಇಡುವ ಸ್ಥಳ ಅಂತ ಈ ಕಡೆ ಸೈಡ್. ಆ ಕಡೆ ಐತಿ, ಈ ಕಡೆ ಐತಿ. ಇಲ್ಲಿ ಬಿಡು, ಬರಲ್ಲ ಇಲ್ಲಿ. ತೊಗೊಂಡಿರಿ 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 ತೊಗೊಂಡಿರಿ.
ಎಲ್ಲ ಕಷ್ಟ ಬಗೆಹರಿಸಪ್ಪ, ಆರೋಗ್ಯ ಸುಖ ಕಾಪಾಡ್ಲಪ್ಪ, ಎಲ್ಲ ಕಾರ್ಯ ಸಿಗುವಲ್ಲಪ್ಪ. ಈ ವರ್ಷ ಒಳ್ಳೆ ಆದಾಯ ಅಲ್ಲಪ್ಪ, ಹತ್ತಾರು ಜನಕ್ಕೆ ಅನ್ನ ಕೊಡೋ ಶಕ್ತಿ ಕೊಡ್ಲಪ್ಪ.
ಹೆಂಗ ಚಲೋ ಆತು. ಸ್ನೇಹಿತರೆ, ಒಳಗಡೆ ಅಂತ ಮಹಾಬಲೇಶ್ವರ ದೇವರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ಗೋಕರ್ಣ ಶ್ರೀ ಮಹಾಗಣಪತಿ ದೇವ್ರದ್ದು ಅವ್ರದ್ದು ಅದನ್ನು ಕೂಡ ದರ್ಶನ ಮಾಡಿದ್ವಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಯಾವ ರೀತಿ ದರ್ಶನ ಆಯ್ತು?
ಭಾರಿ ಆತು.
ಭಾರಿ ಯಾವ ರೀತಿ ಆಯ್ತು. ಒಳಗಡೆ ಸ್ಪರ್ಶ ದರ್ಶನ ಇತ್ತು.
ನಮಗ
ಲಿಂಗ ಮುಟ್ಟಿ ಅಂತ ದರ್ಶನ ಮಾಡೋದು ಭಾರಿ ಅತ್ಯುತ್ತಮ ಅನ್ನಿಸ್ತು, ಭಾರಿ ತೃಪ್ತಿ ಆಯ್ತು. ಮತ್ತು ಗಣಪತಿ ದೇವಸ್ಥಾನ ಐತಿ, ಗಣಪತಿದು ಪಾದ ಮುಟ್ಟಿ ನಮಸ್ಕಾರ ಮಾಡೋದಿಲ್ಲ, ಅದು ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ.
ಗಣಪತಿ ಪಾದ ಮುಟ್ಟಿ ಹೋಗ್ಬೇಕು.
ಒಳಗಡೆ ಹೋಗ್ಬೇಕಾರ ಭಾರತೀಯ ಸಂಸ್ಕೃತಿ ಪ್ರಕಾರ ಪಂಚೆ ಹಾಕೊಂಡು ಹೋಗ್ಬೇಕು. ಯಾವುದೇ ರೀತಿ ಶರ್ಟ್ ಆಗಲಿ ಪ್ಯಾಂಟ್ ಆಗಲಿ ಯಾವುದೇ ರೀತಿ ಡ್ರೆಸ್ ಅಲಾವ್ ಇರೋದಿಲ್ಲ ಒಳಗಡೆ ಸ್ನೇಹಿತರೆ.
ಕೂಸಲು ಬಳೆನು ಕೂಡ.
ಬನಿಯನ್ನು ಕೂಡ ತಕ್ಷಣ ತಕೊಂಡು ಹೋಗ್ಬೇಕು. ಒಳಗಡೆ ಹೋಗ್ಬೇಕಾರ ಭಾರತೀಯ ಸಂಸ್ಕೃತಿ ಪ್ರಕಾರ ಹೋಗ್ಬೇಕು. ಹೆಣ್ಮಕ್ಳು ಏನೈತಿ ಚೂಡಿದಾರ ಹಾಕೊಂಡು ಹೋದ್ರೆ ನಡೀತೈತಿ. ಚೂಡಿದಾರ ಸೀರೆ ಉಟ್ಕೊಂಡು ಹೋಗ್ಬೇಕು. ಆದ್ರೆ ಮಾಡರ್ನ್ ಡ್ರೆಸ್ಗಳೈತಿ ಒಳಗಡೆ ಅಲಾವಿಲ್ಲ ಮಾಡರ್ನ್ ಡ್ರೆಸ್ಗಳಿಗೆ ಸ್ನೇಹಿತರೆ. ದೇವಸ್ಥಾನದ ಸುತ್ತಮುತ್ತ ಏನೈತಿರಲ್ಲ ತಾಮ್ರದ ಗಡಿ, ಇದನ್ನ ಗಡಿಗಳು ಮತ್ತು ಪೂಜೆಗೆ ಬೇಕಾದಂಥ ಸಾಮಗ್ರಿಗಳು ಸಿಗುವಂಥ ಅಂಗಡಿಗಳು ಅದಾವು ಮತ್ತು ಡ್ರೆಸ್ ಅಂಗಡಿಗಳು ಅದಾವ ಸ್ನೇಹಿತರೆ. ತುಂಬ ಚೆನ್ನಾಗೈತಿ.
ಇಲ್ಲಿ ಇಬ್ರು ಅಮ್ಮ ಆತು ದೊಡ್ಡವ ಆತು ನೋಡ್ರಿ, ಇಲ್ಲಿ ಸಂತಿ ಮಾಡಕತ್ತಾರು. ಇಲ್ಲ
ಅದ್ರ ನನ್ನ ಸಂಧಿ ಮಾಡಂದ್ರೆ ನಮ್ಮ ಮಾಡತ್ತಿಲ್ಲ, ಅವ್ರದ್ದು ಏನು ತಗೊಳತಿಲ್ಲ.
ಅಲ್ಲಿ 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 ಕೈಕೋ ತಪ್ಪರ್ಕೊತಾರು. ಇಲ್ಲಿ ಉದಯ ಏನೋ ಹೇಳ್ತಾರ ನೋಡ್ರಿ ಇಲ್ಲಿ. ಏನ
ನಮ್ ಸಂಧಿ ಮಾಡಂದ್ರೆ ನಾವೊಂದು ಡ್ರೆಸ್ ತಗೊಂಡಿರ್ತ ಹಂಗ್ ಮಾಡಂದ್ರೆ ಅವ್ರು ಮಾಡತ್ತಾರ, ನೋಡಾಕತ್ತಾರ, ಏನ್ ತಗೊಳಕತ್ತಿಲ್ಲ.
ಎಲ್ಲ ಕಾಸ್ಟ್ಲಿ ಅದಾವ ಏನ್.
ಎಲ್ಲ ಕಾಸ್ಟ್ಲಿ ಅದಾವ.
ಅವ ಎಲ್ಲ
ಅಲ್ಲಿ ಅಜ್ಜ ಅಜ್ಜಿ ತಗೋತಾರ. ದೇವಸ್ಥಾನ ಪಕ್ಕದಾಗ ಏನೈತಿ ಚಪ್ಪಲಿ ಬಿಡಾಕ ಅವಕಾಶ ಐತ್ರಿ ಇಲ್ಲಿ.
ನಂದಕ್ಕೂ 100 ರೂಪಾಯಿ ನೋಡಿ, ಹಜಾರ ನಂದಕ್ಕೂ 100 ರೂಪಾಯಿ ರೀ.
ಇಲ್ಲ ಸ್ವಲ್ಪ ಮಾರ್ಕೆಟ್ನಾಗ ಸಂತಿ ಮಾಡ್ಕೊಂಡಿವ್ರಿ ಇಲ್ಲಿ. ಏನೇನ್ ಸಂತಿ ಮಾಡ್ಕೊಂಡಿವಿ ಅಂದ್ರ, ಏನೇನ್ ಸಂತಿ ಮಾಡಿದ್ಮಿ?
ನಾ ಏನ್ ಮಾಡಿದೆ, ಒಂದ್ ಸರ ಅಕ್ಕಿ ಒಂದ್ 4 ಸರ ತಗೊಂಡಾಳ.
ಸರ ಚಿಪ್ಸ, ಮತ್ತ ನಮ್ಮ ತಮ್ಮನ ಮಗ ಇವತ್ ಮಲ್ಲಿಕಾರ್ಜುನ ಅವ್ರ ಮಗಳಿಗೆ ಏನೈತಿ ಚಿನ್ನಿ ಹತ್ರ, ಅವಳಿಗೆ ಏನೈತಿ ಸರ ತೊಗೊಂಡಾರು ಹುಡುಗಿಗೆ, ಸಣ್ಣ ಹುಡುಗಿಗೆ.
ಇಬ್ರು.
ಮತ್ತ ಬನಾನಾ ಚಿಪ್ಸ್ ತೊಗೊಂಡಿವಿ, ಬಾಳಿಗೆ ಚಿಪ್ಸ, ಸೋಬಾರಿ ಚಿಪ್ಸ್ ತೊಗೊಂಡಿವಿ.
ಏ ಅಜ್ಜಿ, ಓ ಅಜ್ಜಿ,
ಮತ್ತ ನಮ್ಮ ಅವ್ಗ ಏನೈತಿ ಸರ ತೊಗೊಂಡ, ಸರ ತೋರಿಸ್ತಾಳ ನಮ್ಮ. ಏ ಸರ ತೋರಿಸಿ, ಸರ ಸರ ನೋಡ್ರಿ
ಹಾಕೊಂಡ ಬಿಟ್ಟೇನಿ.
ಹಾಕೊಂಡ್ ಬಿಟ್ಟಾಳ ಅಜ್ಜಿ ಸರ ಸರ ಕೊಡ.
ಅಜ್ಜಿ
ಗಾಡಿ ಬರ್ತೈತ, ಗಾಡಿ ಗಾಡಿ.
ಹಾ ಇಲ್ಲ ಐತ್ಲ, ಅಲ್ಲ ಐತ್ ನೋಡ.
ಈ ಕಡೆ ಎಲ್ಲ ಮಸಾಲೆ ಅಂಗಡಿಗಳು ಸಿಕ್ಕಾಪಟ್ಟೆ ಅವ. ಮಸಾಲೆ ಮಸಾಲೆ ಈ ಕಡೆ ಎಲ್ಲ ಭಾಳ ಬೆಲೆ ತರ ಕಾಣಿಸ್ತೈತಿ ಮಸಾಲೆ.
ಎಷ್ಟೈತ್ ಕೇಳಕ್ಕಿಲ್ಲ.
ಆದ್ರೆ ಅಡಿಕೆ ಮಾತ್ರ ಸಿಗೋತಿಲ್ಲ. ನಮ್ಮ ಅಜ್ಜಾಗ ಅಡಿಕೆ ಬೇಕಾಯ್ತ್ರೆ, ಅಡಿಕೆ ಮಾತ್ರ ಸಿಗೋತಿಲ್ಲ. ಎಲ್ಲಿ ಹಿಡ್ಕೊಂಡು ಜಮ್ಕಡ್ಯಾಗ ಅಡಿಕೆ ಬರಸಪ್ಪ ತೊಗೊಂಬರ್ಬೇಕಾಯ್ತು ಅಜ್ಜ. ಅಡಿಕೆ ಬರಸಪ್ಪ ತರಲಿಲ್ರಿ. ಹಿಂಗಾಗಿ ಅಡಿಕೆ ಬೇಕಾಯ್ತು ಅಜ್ಜಾಗ. ಅಲ್ಲಿಂದ ಅಡಿಕೆ ನೋಡ್ಕೋತ ಬರಾಕತ್ತೀರಿ, ಅಡಿಕೆನೇ ಸಿಗಾಕ್ತಾ ಇರಲ್ಲ ಎಲ್ಲ ಕಡೆ ರೀ. ಇಲ್ಲಿ ಬ್ಯಾಗ್ ಅದ ನೋಡ್ರಿ, ಬ್ಯಾಗ. ನಮ್ಮ ಉದಯಗ ಶರ್ಟ್ ತಗೋಕ್ ಮಾಡಿದೀವಿ ಅಂತ ಓಂ ನಮಃ ಶಿವಾಯ ಬರ್ದಿದ್ದು ದೇವ್ರ ಶರ್ಟ್ ಇದೇನ್ರಿ. ನೋಡೇ ನೋಡತ್ತೀವಿ, ಅವ್ನ ಸೈಜ್ ಸಿಗ್ತಾ ಇಲ್ಲ. ಗೊತ್ತಕ್ಕೆ ಬಂದು ಧರ್ಮಸ್ಥಳದಾಗ ರೀ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಾಗ ಸಿಗ್ಬೋದು.
ನನಗೆ ಶರ್ಟ್ ಬೇಕಾಯ್ತ್ರಿ.
ಆದ್ರೆ ದೊಡ್ಡವ್ರ ಶರ್ಟ್ 300 ರೂಪಾಯಿ ಇದ್ರು. ಆದ್ರೆ ನಮ್ಮ ಜಮಖಂಡಿ ರಬಕವಿ ಬನಹಟ್ಟಿ ಹಜಾರ ಟೆಕ್ಸ್ಟೈಲ್ ಐತ್ರಲ್ಲ, ಬರೀ 100-150 ರೂಪಾಯಿ ಶರ್ಟ್ ಸಿಗುತ್ತೆ ಅಲ್ಲಿ.
ಪಪ್ಪನ ಕಡೆ ಐತಿ ಅಂತದ. 100 ರೂಪಾಯಿ, 100 ರೂಪಾಯಿ.
ಆ 100 ರೂಪಾಯಿ, 100 ರೂಪಾಯಿ ಕೊಟ್ರೆ ಶರ್ಟ್ ತೊಗೊಂಡಿನ್ರಿ ಅಲ್ಲಿ ನಮ್ಮ ಇದ್ರಾಗ ಜಮಖಂಡಿ ರಬಕವಿ ಬನಹಟ್ಟಿ ಹಜಾರ ಟೆಕ್ಸ್ಟೈಲಲ್ಲಿ.
ಇಲ್ಲಿ 300 ರೂಪಾಯಿ ಅದಾತರಿ.
300 ರೂಪಾಯಿ ಶರ್ಟಿಗೆ. ಸ್ನೇಹಿತರೆ, ಗೋಕರ್ಣ ಏನಂತ ನೋಡ್ಕೊಂಡಿದ್ದಾತು. ಇನ್ನು ಗೋಕರ್ಣಗ ಬಾಯಲ್ಲಿ ಮುಂದೆ ಮುರುಡೇಶ್ವರ ಕಡೆ ಹೋಗೋಣತ್ತ ಅಂತ ನೋಡ್ರಿ.
Gokarna main beach.
Gokarna main beach ಇದು. ಇದು ಪಾರ್ಕಿಂಗ್ ವ್ಯವಸ್ಥೆ ರೀ, ಕಾರಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ ಇಲ್ಲಿ. ಇನ್ನೇನೈತಿಲ್ಲ, ಗೋಕರ್ಣಗ ಬಾಯಲ್ಲಿ ಮುಂದಿನ ಪ್ರಯಾಣ ನಮ್ಮದು ಮುರುಡೇಶ್ವರ.
Murudeshwar.
ಮುರುಡೇಶ್ವರಕ್ಕೆ ಹೋಗೋ ಮುಂದೆ ಇಡಗುಂಜಿ ವಿಘ್ನೇಶ್ವರ ಹತ್ತಾನ್ರಿ. ಇಡಗುಂಜಿ ವಿಘ್ನೇಶ್ವರ ಹೋಗೋಣ ಮುಂದಿನ ಪ್ರಯಾಣ.
ಗಂಟೆ ಗಣೇಶ ಅಂತ ಹೇಳ್ತಾರೆ.
ಆ ಗಂಟೆ ಗಣೇಶ ಮುಂದೆ ಮುಂದೆ ಹೋಗುತ್ತೆ, ಚೌತರ್ಗ ಮುಂದೆ ಗಂಟೆ ಗಣೇಶ.
ಹಾ,
ಇಡಗುಂಜಿ ಐತ್ರಿ ಈಗ. ಇಡಗುಂಜಿ ಆದ್ರೆ ಮುರುಡೇಶ್ವರ. ಮುಂದಿನ ಪ್ರಯಾಣ ಮುರುಡೇಶ್ವರ ಕಡೆ ನಮ್ಮದು.
ಮುರುಡೇಶ್ವರ.
ಗೋಕರ್ಣಕ್ಕೆ ಬಾಯ್ ಹೇಳೋಣ್ರಿ, ವಿಡಿಯೋ ಬಾಯ್ ಹೇಳೋಣ್ರಿ, ವಿಡಿಯೋ ಐತಿ ಕಂಟಿನ್ಯೂ.
ವಿಡಿಯೋ ಐತಿ ಕಂಟಿನ್ಯೂ, ಮತ್ತೆ ಹೋಗಿದ್ದು ನೀವು ಹೋಗ್ಬ್ಯಾಡ್ರಿ, ಪೂರ್ತಿ ನೋಡಿ.
ಹೋಗ್ಬೇಡ್ರಿ, ಪೂರ್ತಿ ನೋಡ್ರಿ. ಮತ್ತು ಹೊಸದಾಗಿ ಯಾರು ಬಂದಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ.
ಗೋಕರ್ಣ ಊರಿಗೆ ಬಾಯ್ ಏನಾಗ್ತೀವಿ,
ಹಾಂ, ಊರಿಗೆ ಬಾಯ್ ಹೇಳತ್ತಿ.
ಊರಿಗೆ ಬಾಯ್ ಏನ ಆಮೇಲೆ ಬೀಚಿಗೆ ಬಾಯ್.
ಈ ನೆಕ್ಸ್ಟ್ ಮುರುಡೇಶ್ವರ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.